ಕೃಷ್ಣನ ಒಂದು ಇದರೊಂದಿಗೆ ಪ್ರಾರಂಭ ಮಾಡೋಣ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಇದನ್ನ ನಾವು ದಿನಕ್ಕೆ ಕೃಷ್ಣನ ಒಂದು ಸಾರಿ ಆದ್ರೂ ನೆನೆಸ್ಕೊಂಡ್ರೆ ಎಲ್ಲ ನಮ್ಮ ಕಷ್ಟಗಳು ಪರಿಹಾರ ಆಗ್ತಾವಂತ ಹೇಳ್ತಾರೆ. ಸೊ ಇವತ್ತು ಕೃಷ್ಣ ಜನ್ಮಾಷ್ಟಮಿ ನಾವು ಆಚರಣೆ ಮಾಡೋದು ನಮ್ಮ ಭಾರತ ದೇಶದಲ್ಲಿ, ಅದರಲ್ಲಿ ಕೂಡ ನಮ್ಮ ಹಿಂದೂ ಸಂಸ್ಕೃತಿಯಂತೆ ಇಡೀ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ಕೂಡ ಈ ಒಂದು ದಹಿಹಂಡಿ ಕಾರ್ಯಕ್ರಮ ಬಹಳ ಪ್ರಸಿದ್ಧ ಆಗಿದೆ. ಇವತ್ತು ಮುಂಬೈದಲ್ಲಿ ನೋಡ್ತೀವಿ ನಾವು, ಪ್ರತಿಯೊಂದು ಓಣಿ ಓಣ್ಯಾಗ ಗೋವಿಂದ ಆಲಾರೇ ಅಂತ ಹೇಳಿ, ಮಾಕನ್ ಚೋರ್ ಅಂತ ಹೇಳಿ ಒಂದು ಹಬ್ಬದ ತರಾನೇ ಆಚರಣೆ ಮಾಡ್ತಾರ. ಇದನ್ನ ನಾವು ಶ್ರಾವಣ ಮಾಸದಾಗ ಅಷ್ಟಮಿ ಅಂದ್ರೆ ಎಂಟನೇ ದಿನ ಇದನ್ನ ಆಚರಣೆ ಮಾಡ್ತೀವಿ. ಸೊ ಕೃಷ್ಣ ಅಂದ್ರ ತಮ್ಗೆಲ್ಲ ಗೊತ್ತಿರ್ಬೋದು, ನಮ್ಮ ವಿಷ್ಣುವಿನ ಎಂಟನೇ ಅವತಾರ ಅಂತೇಳಿ ನಾವು ಪೂಜಿಸ್ತೀವಿ. ಮಹಾಭಾರತದಲ್ಲಿ ಇವತ್ತು ಕೃಷ್ಣ ಯಾವ ರೀತಿ ಅಧರ್ಮದ ವಿರುದ್ಧ ಹೋರಾಡಿ ಒಂದು ನ್ಯಾಯ ಒಂದು ಒದಗಿಸಿಕೊಟ್ಟು ನಮ್ಮ ಮಹಾಭಾರತ ಬಹುತೇಕ ತಾವು ಈಗ ನೋಡ್ತಾ ಇದ್ದೀರಿ, ಎಲ್ಲ ಮೊಬೈಲ್ ಎಲ್ಲ ದಿನನಿತ್ಯ ಇದ್ರ ಬಗ್ಗೆ ಬಹಳಷ್ಟು ಶ್ಲೋಕಗಳೆಲ್ಲ ಬರ್ತಿರ್ತಾವ ಕೃಷ್ಣನು ಇನ್ಸ್ಟಾಗ್ರಾಮ್ದಲ್ಲಿ. ಅಷ್ಟು ಮೊದಲು ನಮಗೆ ಮಾಹಿತಿ ಇರಲಿಲ್ಲ, ಯಾವಾಗ ಈಗೇನು ಸೋಷಿಯಲ್ ಮೀಡಿಯಾ ಬಂದಿದೆ ಇದ್ರ ಬಗ್ಗೆ ಬಹಳಷ್ಟು ನಮ್ಗೆಲ್ಲರಿಗೆ ಅವೇರ್ನೆಸ್ ಬರ್ತಾ ಇದೆ. ಸೊ ಇವತ್ತು ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇವತ್ತು ನಾವು ನೋಡ್ತೀವಿ ಇಸ್ಕಾನ್ ಇಸ್ಕಾನ್ ಟೆಂಪಲ್ ಅಂತ ನೀವು ಕೇಳಿರ್ಬೋದು, ಬೆಂಗಳೂರಾಗೈತಿ, ಎಲ್ಲಾ ಕಡೆ ಇಸ್ಕಾನ್ ಟೆಂಪಲ್ ಇಡೀ ದೇಶ ವಿದೇಶದಾಗ ಅದಾವ. ನಾನು ಆಸ್ಟ್ರೇಲಿಯಾದಲ್ಲಿ ಕಲಿಯುವ ಹೊತ್ತಿನಲ್ಲಿ ಅಲ್ಲಿ ಇಸ್ಕಾನ್ ಕೃಷ್ಣನ ಭಕ್ತರು ಅಲ್ಲಿಯವರು, ಅವ್ರ ದಿನನಿತ್ಯ ಆ ಕೃಷ್ಣನ ಒಂದು ಹಾಡುಗಳನ್ನು ಹೇಳ್ತಾ ಓಣಿ ಓಣೆಲ್ಲ ಅಡ್ಡಾಡ್ತಾ ಇದ್ರು. ಇದು ನಾ ಎರಡ್ ಸಾವಿರನೇ ಇಸ್ವಿಯಲ್ಲಿ ಹೇಳ್ತಾ ಇರೋದು. ಹಂಗ ಇಸ್ಕಾನ್ ಟೆಂಪಲ್ ಎಲ್ಲೆಲ್ಲ ಅವರೆಲ್ಲ ಕೃಷ್ಣ ಜನ್ಮಾಷ್ಟಮಿ ಬಹಳ ಅದ್ದೂರಿಂದ ಆಚರಣೆ ಮಾಡ್ತಾರೆ. ಕೃಷ್ಣಾಷ್ಟಮಿ ಅಂತೀವಿ, ಜನ್ಮಾಷ್ಟಮಿ ಅಂತೀವಿ, ಗೋವಿಂದಾಷ್ಟಮಿ ಅಂತೀವಿ, ಅನೇಕ ಕೃಷ್ಣನಿಗೆ ಬೇರೆ ಬೇರೆ ಅವತಾರಗಳು. ಸೊ ಇದು ಅದರಲ್ಲಿ ಕೂಡ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಯುವಕರು ಬಹಳ ಅದ್ದೂರಿಯಿಂದ ಆಚರಣೆ ಮಾಡ್ತಾರೆ. ಬಿಜಾಪುರ ಅಂದ್ರೆ ಹೆಂಗಂದ್ರೆ ಸರ್ವ ಜನಾಂಗದ ಶಾಂತಿ ತೋಟ ಅಂತೀವಿ ನಾವು. ಸಿದ್ದೇಶ್ವರಪ್ಪ ಅವ್ರು ಹುಟ್ಟಿದಂತ, ಬಸವಣ್ಣ ಅವ್ರು ಹುಟ್ಟಿದಂತ ನಾಡಿದು. ಇಲ್ಲಿ ಇವತ್ತು ನಾವು ವೇದಿಕೆ ಮೇಲೆ ನೋಡಾಕತ್ತೀವಿ, ಇಲ್ಲೆಲ್ಲ ಹಿಂದೂನೂ ಅದೀವಿ, ಮುಸ್ಲಿಂ ಅದೀವಿ, ಇನ್ನಿತರ ಎಲ್ಲಾ ಜನಾಂಗದವ್ರು ಅದೀವಿ. ಬಹುತೇಕ ಇದನ್ನ ನೋಡಕ್ ಸಿಗುದು ಎಲ್ಲಾದ್ರೂ ಇದ್ರೆ ಬಿಜಾಪುರ ಜಿಲ್ಲೆಯಲ್ಲಿ. ನಮ್ಮ ಯುವಕರಲ್ಲಿ ಯಾವುದೇ ಭಾವನೆಗಳು ಇರಂಗಿಲ್ಲ, ಯಾಕಂದ್ರೆ ದೋಸ್ತರು ಇರ್ತೀರಿ. ಈಗ ಎಲ್ಲ ಒಬ್ಬೊಬ್ರು ಒಂದೊಂದು ದೋಸ್ತ, ಎಲ್ಲಾ ಸಮಾಜದವ್ರು ಇರ್ತಾರೆ. ನಾವ್ ಯಾವ್ದು ಸಮಾಜ ನೋಡಿ ದೋಸ್ತಿ ಮಾಡಂಗಿಲ್ಲ. ಗೆಳತನ ಮಾಡುವಾಗ ಕೇಳ್ತೀವನ್ನ, ನೀವು ಹಿಂದೂ ಏನಪ್ಪಾ, ನೀ ಮುಸ್ಲಿಂ ಏನಪ್ಪಾ, ನೀ ದೀನ ದಲಿತರೇನಪ್ಪಾ ಅಂತ ಕೇಳಂಗಿಲ್ಲ. ದೋಸ್ತಿ ಮಾಡ್ತೀವಿ. ಫ್ರೆಂಡ್ ಸರ್ಕಲ್ ಒಂದೇ ತಾಟ್ನಾಗ ಊಟ ಮಾಡ್ತೀವಿ ನಾವು. ಅವಾಗೇನ್ ಜಾತಿ ಕೇಳಿ ಊಟ ಮಾಡ್ತೀವ ನಾವು?
ಹಂಗ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇತಿಹಾಸ ಐತಿ. ನಾವು ಕೆಲವೊಂದು ಬಹಳಷ್ಟು ಕಡೆ ಹೇಳಿದ್ದೀನಿ ನಾನು. ನಮ್ಮ ತಿಕೋಟಕ್ಕೆ ಹೋಗಿರ್ಬೋದು ನೀವು, ನಮ್ಮ ತಾಯಿ ಊರದು. ಅಲ್ಲಿ ಹಾಜಿ ಸಾಬ್ ಬಡಕಲ್ ಸಾಬ್ ದೇವ್ರ ಜಾತ್ರೆ ಆಗ್ತದೆ. ಅಲ್ಲಿ ಇನ್ನೂ ಆದ್ರೂ ಹಿಂದೂಗಳ ಮನೆಯಿಂದ ಮಾದ್ಲಿ ನೈವೇದ್ಯ ಹೋಗ್ತದೆ. ಅದು ಹೋದ್ಮೇಲೆ ಅಲ್ಲಿ ಆ ಉರುಸ್ ಚಾಲು ಆಗ್ತದೆ. ಇಲ್ಲಿ ಉಪ್ಪಲ್ ದಿನಿ ಒಳಗೆ ಕೇಳಿರಿ ನೀವು, ಸಂಗಮನಾಥನ ಜಾತ್ರೆ ಮಾಡ್ತೇವೆ. ಅಲ್ಲಿ ಎಲ್ಲ ಮುಸ್ಲಿಂ ಸಮಾಜದವ್ರು ನಿಂತದನ್ನ ಜಾತ್ರೆಯನ್ನ ಮಾಡ್ತಾರೆ. ಇಲ್ಲ ಅಮೋಘ ಸಿದ್ಧ ದೇವ್ರಿಗೆ ಹೋಗಿರ್ಬೇಕು, ಅಲ್ಲಿ ಅರಕೇರಿದವ್ರೆಲ್ಲ ಮುಸ್ಲಿಂ ಸಮಾಜದವರು ಅಮೋಘ ಸಿದ್ಧ ದೇವ್ರಿಗೆ ಬರ್ತಾರೆ. ಅನೇಕ ಉದಾಹರಣೆಗಳದಾವು ಬಹಳಷ್ಟು ಕಡೆ. ತಿಗಣಿ ಬಿದ್ರಿ ಅಂತದ ಇಲ್ಲಿ ಊರ ಸಣ್ಣ ಊರೈತಿ, ಅಲ್ಲಿ ಲಾಲ್ ಸಾಬ್ ದೇವ್ರ ಜಾತ್ರೆ ಮಾಡ್ತಾರೆ. ಅಲ್ಲೆಲ್ಲ ಹಿಂದೂ ಮಂದಿ ನೈಂಟಿ ಪರ್ಸೆಂಟ್ ಎಲ್ಲ ಹಿಂದೂ ಮಂದಿನೇ ನಡ್ಕೋತಾರೆ. ಮುಂಜಾನೆ ಅಲ್ಲಿ ಹೋಗ್ಲಾರ್ದೆ ಕೆಲ್ಸಕ್ಕೆ ಹೋಗುದಿಲ್ಲ. ಹಿಂಗ ನಮ್ಮ ಬಿಜಾಪುರ ಜಿಲ್ಲೆ ಅನೇಕ ಉದಾಹರಣೆಗಳದಾವ, ತಾವು ನೋಡ್ತಿರ್ಬೋದು. ಈಗ ಇಲ್ಲೇ ಸ್ಟೇಜ್ ಮೇಲೆ ಎಲ್ಲರೂ ಅದಾರ, ಇಲ್ಲಿದ್ದವರು ಎಲ್ಲರೂ ಕೂಡಿ ಮಾಡಕತ್ತೀರಿ ಕೃಷ್ಣನ ಒಂದು ಜನ್ಮಾಷ್ಟಮಿ. ಅದಕ್ಕೆ ಇದು ಬಹಳ ಒಳ್ಳೆಯ ವಿಚಾರ. ಅದು ಎಲ್ಲ ಯುವಕರು ಸೇರಿ ಇಂಥ ಒಂದು ಅದ್ದೂರಿಂದ ಇಂಥ ಕಾರ್ಯಕ್ರಮ ಎಲ್ಲ ಕಡೆ ಮಾಡ್ತಿದ್ರಿ. ಅದಕ್ಕೆ ಯಾವತ್ತಿಗೂ ನಾನು ನಿಮ್ ಜೊತೆಗಿರ್ತೇನೆ. ಮುಂದಿನ ವರ್ಷ ಕೂಡ ಇನ್ನ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಯುವಕರು ಸೇರಿ ಇಂಥ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಳ್ಳ ಅಂತ ಹೇಳಿ ನಿಮ್ ಜೊತೆಗೆ ಯಾವತ್ತು ಈ ಕಾರ್ಯಕ್ರಮ ಕರೆಸಿದ್ದಕ್ಕೆ, ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ಅದಕ್ಕೆ ಹೇಳಿದೆ ಅವ್ರು ಒಂದು ಐದೇ ನಿಮಿಷ ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೆ ಧನ್ಯ ಧನ್ಯ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.